ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಕನಿಷ್ಕ ಗ್ರ್ಯಾಂಡ್, ಗಾಂಧಿನಗರ, ಬೆಂಗಳೂರಿನಲ್ಲಿ ನಡೆದ kotak mahindra cooperative society ಅಧ್ಯಕ್ಷರು ಮತ್ತು ನಿರ್ದೇಶಕರುಗಳ ಸಭೆಯನ್ನ ಕರೆಯಲಾಗಿತ್ತು. ನಿವೃತ್ತಿಯಾದ ನಿರ್ದೇಶಕರನ್ನ ಬೀಳ್ಕೊಡುಗೆ ಮಾಡಲಾಯಿತು ಮತ್ತು ಹೊಸ ನಿರ್ದೇಶಕರನ್ನ welcome ಮಾಡುವ ಮುಖಾಂತರ ಸಭೆಯಲ್ಲಿ ಅಧ್ಯಕ್ಷರಾದಂತಹ ವಿ ನಾಗರಾಜ್ರವರು ಮಾತನಾಡಿ, ಇನ್ನು ಐದು ವರ್ಷ ಇದೇ ರೀತಿ ನಡೆದುಕೊಂಡು ಹೋಗುವಂತೆ ಎಲ್ಲಾ ನಿರ್ದೇಶಕರುಗಳಿಗೆ ಹೇಳುತ್ತಾ, ಸಭೆಯಲ್ಲಿ ಮಹೇಶ್ ಮತ್ತು ಡಾಕ್ಟರ್ ಸಿ ರಾಮಾಚಾರಿ, ಸುರೇಶ್ ಪಾಲೇಕರ್, ಪ್ರೇಮ್ ಕುಮಾರ್, ಶಂಕರಾಚಾರಿ, ದೇವರಾಜು ಮತ್ತು ಎಲ್ಲಾ ನಿರ್ದೇಶಕರುಗಳ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನೆರವೇರಿತು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.